ನೋಡಿರಿ, ಈ ದೋಸೆಗೆ ಅಕ್ಕಿ ನೆನೆಸೋದು ಬೇಡ, ತೆಂಗಿನಕಾಯಿ ಹಾಕೋದು ಬೇಡ, ಸೋಡಾ, ಉದ್ದಿನಬೇಳೆ ಏನೇನೂ ಬೇಡ. ಅಷ್ಟು ಸುಲಭವಾಗಿ ಮಾಡುವಂಥದ್ದು. ಅಂದರೆ ಇದು ಜಗತ್ತಿನ ಅತ್ಯಂತ ಸುಲಭವಾದ ದೋಸೆ ಅಂತ ಹೇಳ್ಬೋದು ಅಲ್ವಾ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಈ ಚಾನಲ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಮಾಡಿ. ಕೇವಲ 1 ನಿಮಿಷದಲ್ಲಿ ನಿಮಗೆ ದೋಸೆ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತೇನೆ. ಅದರ ಜೊತೆಯಲ್ಲಿ ನಿಮಗೆ ಶೇಂಗಾ ಪುಡಿ ಚಟ್ನಿಯನ್ನು ನಿಮಗೆ ಮಾಡಿ ತೋರಿಸ್ತೇನೆ. ನೋಡಿರಿ, ನಾನು ಅಂಗಡಿಯಿಂದ ಅಕ್ಕಿ ಹಿಟ್ಟು ತೊಗೊಂಡಿದ್ದೇನೆ. ಅಕ್ಕಿ ಹಿಟ್ಟು ಅದನ್ನು ನೀವು ಮನೇಲೂ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿರಿ, ನಾನು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೇನೆ. ಮನೇಲಿ ಹೇಗೆ ಮಾಡೋದು ಅಂತ ಕೇಳ್ತೀರಾ? ಮನೇಲಿ ಅಕ್ಕಿಯನ್ನು ತೊಳೆದು ಮನೆ ಒಳಗಡೆ ನೆರಳಲ್ಲಿ ಒಣಗಿಸ್ಬೇಕು. ಆ ನಂತರ ನೀವು ಬೀಸ್ಕೊಬರಬೇಕು. ನೋಡಿರಿ, ನಾನು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇದು ತುಂಬ ಅಂದರೆ ತುಂಬ ಬೇಗ ಆಗುವಂಥ ದೋಸೆ ಹಿಟ್ಟು. ನೋಡಿರಿ, ಇದಕ್ಕೆ ಏನೂ ಬೆರೆಸೋದು ಬೇಡ, ಬರೀ ಅಕ್ಕಿ ಹಿಟ್ಟು, ನೀರು, ಉಪ್ಪು. ಕೇವಲ ಒಂದು ಅಕ್ಕಿ ಹಿಟ್ಟಿದ್ರೆ ಸಾಕು, ಮನೆ ಮಂದಿಗಾಗುವಷ್ಟು ದೋಸೆ ರೆಡಿ ಆಗ್ತದೆ. ನೋಡಿರಿ, ಇದು ಒಂದು ವಸ್ತು ಎಂದರೆ ದೋಸೆ ರೆಡಿ. ನೋಡಿರಿ, ಅಕ್ಕಿ ಹಿಟ್ಟನ್ನು ನಾನು ನೀರಲ್ಲಿ ಹಾಕಿ ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೇನೆ. ನೋಡಿರಿ, ಅದು ದಪ್ಪ ಇರಬಾರ್ದು. ನಾವು ನೀರು ದೋಸೆ ಮಾಡ್ತೇವಲ್ಲ, ಆ ಹದಕ್ಕಿರಬೇಕು. ನನಗೆ ಯಾಕೋ ಸ್ವಲ್ಪ ದಪ್ಪ ಅನ್ನಿಸ್ತಾ ಉಂಟು, ಹಾಗೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ನೋಡಿರಿ, ಇದು ದೋಸೆ ಹಿಟ್ಟು ರೆಡಿ ಆಯಿತು. ನಾವು ಈಗ ದೋಸೆ ಹಂಚ ಆಗಿಂದಾಗನೇ ಮಾಡೋದು, 1 ನಿಮಿಷನೂ ಕಾಯೋದು ಬೇಡ, ಪಟಾಪಟ ಅಂತ ಆಗ್ತದೆ, ಅಷ್ಟು ಚೆನ್ನಾಗಿರ್ತದೆ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ನೋಡಿರಿ, ನಾನು ದೋಸೆ ಹಂಚನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೇನೆ. ನಾನು ಇವಾಗಲೇ ನನ್ನ ಮಕ್ಕಳಿಗೆ ದೋಸೆ ಮಾಡಿಕೊಟ್ಟಿದ್ದೇನೆ. ನನ್ನ ಯಜಮಾನ್ರಿಗಂತ ಹೇಳಿ ನಾನು ಮತ್ತೆ ದೋಸೆ ಹಾಕ್ತಾ ಇರಬೇಕಾದ್ರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿರಿ, ನಾನು ಸೈಡಲ್ಲಿ ಶೇಂಗಾ ಬೀಜ ಹುರಿಲಿಕ್ಕಿಟ್ಟಿದ್ದೇನೆ, ಆ ಕಡೆ ದೋಸೆ ತವ ಇಟ್ಟಿದ್ದೇನೆ. ನೋಡಿರಿ, 1000 ತೂತುಗಳು ಬೀರುವಂತಹದ್ದು ದೋಸೆ ಅಂತಂದರೆ ನೀರು ದೋಸೆನೇ ಇರ್ಬೋದಲ್ವಾ? ನೋಡಿ, ಈಗ ನಾನು ದೋಸೆ ಹಾಕ್ತಾ ಇದ್ದೇನೆ. ಈ ಕಡೆ ಶೇಂಗಾ ಕೂಡ ನಾನು ಹುರ್ಕೊಳ್ತಾ ಇದ್ದೇನೆ, ಹೌದಾ? ಈಗ ದೋಸೆ ಹಿಟ್ಟ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಬೇಕು. ಅಂದರೆ ಅದು ಯಾವಾಗಲೂ ದೋಸೆ, ನೀರು ದೋಸೆನ ಯಾವಾಗಲೂ ಮುಚ್ಚೆನೇ ಬೇಯಿಸಬೇಕು. ನೋಡಿ, ಈ ಕಡೆ ನಾನು ಶೇಂಗಾ, ಆ ಕಡೆ ದೋಸೆ ಆಗ್ತಾ ಇರಬೇಕಾದ್ರೆ ನಾನು ಈ ಕಡೆ ಶೇಂಗಾ ಹುರ್ಕೊಳ್ತೇನೆ. ನೋಡಿರಿ, ಈಗ ಶೇಂಗಾ ಚೆನ್ನಾಗಿ ಹುರಿದಿದೆ. ಅದನ್ನು ನಾನು ಸ್ವಲ್ಪ ಮ್ಯಾಶ್ ಮಾಡ್ಕೋತೇನೆ. ಅಂದರೆ ಸಿಪ್ಪೆ ಎಲ್ಲ ಬಿಸಿ ಇದೆಯಲ್ಲ, ನನಗೆ ಸಮಯ ಇಲ್ಲ, ಹಾಗಾಗಿ ನಾನು ಅದನ್ನು ಸ್ವಲ್ಪ ಮೇಲಾಗಿ ತೇಲಿಸ್ತೇನೆ. ಅದರ ಸಿಪ್ಪೆ ಎಲ್ಲ ಹೋಗಬೇಕು, ಆ ರೀತಿಯಲ್ಲಿ ಮಾಡ್ಕೊಳ್ತೇನೆ. ನೋಡಿ, ಈಗ ಅದು ಚೆನ್ನಾಗಿ ಸಿಪ್ಪೆ ಎಲ್ಲ ಹೋಗೋದು ತಂಪಾಗಲಿಕ್ಕೆ ಇಟ್ಟಿದ್ದೇನೆ. ಈ ಕಡೆ ದೋಸೆನೂ ಕೂಡ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಪಟ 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 ಆಗ್ತದೆ ದೋಸೆ. ನಮಗೆ ವಿಡಿಯೋ ಮಾಡಿ ತೋರಿಸ್ಲಿಕ್ಕೂ ಕಷ್ಟ, ಅಷ್ಟು ಬೇಗ ದೋಸೆ ಆಗ್ತದೆ. ನೋಡಿರಿ, ಈಗ ದೋಸೆನ ನಾನು ಮಜಕ್ಕೆ ಹಾಕ್ತೇನೆ. ಯಾವತ್ತೂ ಸ್ವಲ್ಪ ಕೆಳಗಡೆ ಹಿಂಗೆ ದಬ್ಬ ಹಾಕಿದರೆ ದೋಸೆನೂ ಹತ್ಕೊಳ್ಳೋದಿಲ್ಲ, ಹಾಗಾಗಿ ಇದನ್ನು ಈ ರೀತಿ ನೀವು ದೋಸೆ ಮಾಡಬೇಕು. ನೋಡಿರಿ, ಇಷ್ಟು ಬೇಗ ದೋಸೆ ಆಗ್ತದಲ್ವ? ನೋಡಿರಿ, ಈಗ ನಾನು ಇನ್ನೊಂದು ದೋಸೆಯನ್ನು ನಿಮಗೆ ಹಾಕಿ ತೋರಿಸ್ತೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು ತವೆಯಲ್ಲಿ, ಆ ನಂತರ ನೀವು ದೋಸೆ ಹಾಕಬೇಕು.
ನೋಡಿರಿ, ದೋಸೆ ನೀರಲ್ಲಿದ್ದಂಗೆ ಇರ್ತದೆ, ಅಷ್ಟು ಚೆನ್ನಾಗಿ ಇರ್ತದೆ. ಯಾವುದೇ ರೀತಿ ಸೋಡಾ, ಮೆಂತೆ, ಉದ್ದಿನಬೇಳೆ ಏನೂ ಬೇಡ, ಇದು ಒಂದೇ ಹಿಟ್ಟಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಬರ್ತದೆ. ನೋಡಿ, ಈಗ ನಾನು ಮುಚ್ಚಳ ಹಾಕಿ ಮುಚ್ಚಿದ್ದೇನೆ. ಈ ಕಡೆ ನಾನು ಚಟ್ನಿ ಪುಡಿಗೆ ರೆಡಿ ಮಾಡಬೇಕಲ್ವಾ, ಹಾಗಾಗಿ ನಾನು ಆ ಕಡೆ ನೋಡ್ತೇನೆ. ಇದು ದೋಸೆ ಚೆನ್ನಾಗಿ ಆಗ್ತಾ ಉಂಟು. ನೋಡಿ, ಈಗ ಇದನ್ನು ನಾನು ಇಡ್ತೇನೆ. ಈಗ ಚಟ್ನಿ ಪುಡಿ ಕಡೆ ನೋಡೋಣ. ನಾನು ಶೇಂಗಾ ಬೀಜ ಎಲ್ಲವನ್ನು ಚೆನ್ನಾಗಿ ಸಿಪ್ಪೆಲ್ಲ ತೆಗೆದು ಚೆನ್ನಾಗಿ ಇಟ್ಟುಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು 4ರಿಂದ 5 ಪೀಸು ಒಣ ಕೊಬ್ಬರಿ ತೊಗೊಳ್ತೇನೆ ನೋಡಿ. ಯಾಕಂದರೆ ಒಣ ಕೊಬ್ಬರಿ ಹಾಕಿದ್ರೇ ಚೆನ್ನಾಗಿ ಅನ್ನಿಸ್ತದೆ ಮತ್ತು ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಪ್ರತಿಯೊಂದಕ್ಕೂ ನೀವು ಒಣ ಕೊಬ್ಬರಿ ಯೂಸ್ ಮಾಡಬೇಕು ಅಡುಗೆ ಮಾಡಬೇಕಾದ್ರೆ, ತುಂಬ ಅಂದರೆ ತುಂಬ ಹೆಲ್ತು ಚೆನ್ನಾಗಿರ್ತದೆ. ನೋಡಿರಿ, ಈಗ ನಾನು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೇನೆ. ಯಾಕಂದರೆ ಇದು ನನಗೆ ತೆರಿಲಿಕ್ಕೆ ಸಮಯ ಇಲ್ಲ, ಹಾಗಾಗಿ ನಾನು ಚಾಕುಲೆ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಕಡ್ಡಿ ಕರಿಬೇವು ಎಲೆ ತೊಗೊಂಡಿದ್ದೇನೆ, ಅದನ್ನು ಕೂಡ ನಾನು ತೆರೆದು ಹಾಕ್ಕೊಳ್ತೇನೆ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ನೀವು ಜೀರಿಗೆ ಬೇಕಿದ್ದರೆ ಹಾಕೋಬೋದು. ಹಾಗೆ ನಾನು ಖಾರ ಪುಡಿ 1-1.5 ಸ್ಪೂನು ಖಾರ ಪುಡಿ, ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು, ಹುಣಸೆಹಣ್ಣು ಹಾಕ್ಕೊಳ್ಬೇಕು ಸ್ವಲ್ಪ, ಹಾಗೆ ಜೀರಿಗೆಯನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ನೋಡಿರಿ, ನಾನು ಮಿಕ್ಸರ್ ಮಾಡ್ಕೊಂಡು ಬಂದಿದ್ದೇನೆ, ಎಷ್ಟು ನೀಟಾಗಿ ಬಂದಿದ್ದೆ ಅಲ್ವಾ. ಈ ಚಟ್ನಿ ಪುಡಿ ಇದ್ದರೆ ಸಾಕು, ದೋಸೆ ಬೇಗ ಬೇಗ ಖಾಲಿ ಆಗ್ತದೆ. ನೋಡಿರಿ, ಈಗ ನಾನು ನಮ್ಮ ಹಸ್ಬೆಂಡಿಗೆ, ಅವರು ಸ್ನಾನ ಮಾಡಿ ರೆಡಿಯಾಗಿ ಡ್ಯೂಟಿಗೆ ಹೊಂಟಿದಾರಲ್ವ, ಹಾಗಾಗಿ ಅವರಿಗೆ ನಾನು ಸರ್ವ್ ಮಾಡ್ತೇನೆ. 2 ದೋಸೆ ಹಾಕಿದ್ದೇನೆ, ಹಾಗೆ ಚಟ್ನಿ ಪುಡಿ. ನೋಡಿರಿ, ಚಟ್ನಿ ಪುಡಿ ಜೊತೆಗೇ ತಿನ್ಬೋದು. ನಾನು ಆಲೂಗಡ್ಡೆ ಪಲ್ಯ ನಾನು ಬೆಳಿಗ್ಗೆನೇ ಮಾಡಿದ್ದೆ ಮಕ್ಕಳಿಗೋಸ್ಕರ ಅಂತ ಹೇಳಿ, ಅವರಿಗೋಸ್ಕರ ನಾನು ಆಲೂಗಡ್ಡೆ ಪಲ್ಯ ಹಾಕ್ತಾ ಇದ್ದೇನೆ. ನೋಡಿ, ನಿಮಗೆ ದೋಸೆ ಈಗಿಂದೀಗ ಬೇಕು ಅಂದರೆ ಆಗಿಂದಾಗಲೇ ಮಾಡ್ಕೊಳ್ಬೋದು. ನಿಮಗೆ ಯಾವಾಗ ಮನಸ್ಸಾಗ್ತದಲ್ಲ ಆವಾಗ ದೋಸೆ ಮಾಡ್ಬೋದು, ಅಷ್ಟು ಚೆನ್ನಾಗಿ ಇರ್ತದೆ. ನೀವು ಅಂಗಡಿ ಹಿಟ್ಟಾದರೂ ಮಾಡಿ, ಮನೆ ಹಿಟ್ಟಾದರೂ ಮಾಡಿ, ಅಷ್ಟು ಚೆನ್ನಾಗಿ ನೀಟಾಗಿ ಬರ್ತದೆ. ಆದರೆ ದೋಸೆ ಹಿಟ್ಟನ್ನು ಮಾಡುವಂಥದ್ದನ್ನು ತಿಳ್ಕೊಳ್ಬೇಕು, ಆಯಿತಾ. ನೋಡಿ, ಇಷ್ಟು ಚೆನ್ನಾಗಿ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.